ಶ್ರೀನಿವಾಸಪುರದಲ್ಲಿ ಸಮ ಸಮಾಜ ನಿರ್ಮಾಣದ ಕರೆ ಕೇಳಿಬಂದಿದೆ. ನಟ ಹಾಗೂ ಸಾಮಾಜಿಕ ಹೋರಾಟಗಾರ ಚೇತನ್ ಅಹಿಂಸಾರವರು ಭ್ರಷ್ಟಾಚಾರ ನಿರ್ಮೂಲನೆ ಮತ್ತು ಸಮಾನತೆಯ ಸಮ ಸಮಾಜ ನಿರ್ಮಾಣಕ್ಕಾಗಿ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋರಾಟ ನಡೆಯುತ್ತಿದೆ ಎಂದು ತಿಳಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಹದಿನಾಲ್ಕು ವರ್ಷಗಳಿಂದ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಂಚರಿಸಿ ಜನರ ಸಮಸ್ಯೆಗಳನ್ನು ಅರಿತುಕೊಂಡಿರುವುದಾಗಿ ಹೇಳಿದರು. ಪ್ರತಿ ಕ್ಷೇತ್ರಕ್ಕೂ ತಂಡ ರಚಿಸಿ ಭ್ರಷ್ಟಾಚಾರ ತಡೆದು ಬಡವರಿಗೆ ನ್ಯಾಯ ಒದಗಿಸುವ ಗುರಿ ಇದೆ ಎಂದ ಅವರು, ಸಾಮಾಜಿಕ ಕಳಕಳಿಯ ಮನಸ್ಸುಳ್ಳವರು ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು. ಹಣಕ್ಕಾಗಿ ಮತ ನೀಡದೆ ಸಮಾಜದ ಉದ್ಧಾರಕ್ಕಾಗಿ ಕೆಲಸ ಮಾಡುವವರನ್ನ ಗುರುತಿಸಿ ಮತ ಹಾಕುವಂತೆ ಜನರಿಗೆ ಕರೆ ನೀಡಿದರು.
ಅನ್ಯಾಯ ಆಗ್ತಾ ಇದೆ ಅಂತ ನಮ್ಮ ವಾದ. ಸೊ ನಮ್ಮ ಶತ್ರು ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂತ ನಾವು ರಾಜಕಾರಣಿಗಳನ್ನ ಆಯ್ಕೆ ಮಾಡ್ತೀವಿ, ರಾಜ್ಯದ ಹಿತಾಸಕ್ತಿ ಅವ್ರು ಕಾಪಾಡಬೇಕು ಅನ್ನೋ ದೃಷ್ಟಿನಲ್ಲಿ. ಆದ್ರೆ ದುರಂತ ವಿಪರ್ಯಾಸ ಏನಂದ್ರೆ, ಅವ್ರು ರಾಜ್ಯದ ಹಿತಾಸಕ್ತಿಗಿಂತ ಅನೇಕ ಬಾರಿ ಸ್ವ ಅಧಿಕಾರ, ಸ್ವ ಹಣ ಮತ್ತೆ ಸ್ವ ಪ್ರತಿಷ್ಠೆಗಾಗಿ ಅವ್ರು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದು ಅವರ ಒಂದು ಪಕ್ಷದ ಒತ್ತಡಗಳಿರ್ಬೋದು, ಇಚ್ಛಾಶಕ್ತಿ, ಧೈರ್ಯದ ವಿಚಾರದ ಕೊರತೆ ಇರ್ಬೋದು. ಆದ್ರೆ ರಾಜ್ಯದ ಹಿತಾಸಕ್ತಿಗಳಿಗಿಂತ ಸ್ವ ಹಿತಾಸಕ್ತಿಗಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ನಮ್ಮ ವಾದ. ಸೊ ನಾವೇನ್ ಮಾಡ್ಬೇಕು? ನೀವೆಲ್ಲ ನಿಮ್ ನಿಮ್ ರೀತಿಯಿಂದ ಅನೇಕ ದಶಕಗಳಿಂದ ಉತ್ತಮ ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊಂಡ್ ಬರ್ತಿದ್ದೀರಾ ಶ್ರೀನಿವಾಸಪುರದಲ್ಲಿ. ನಾವೆಲ್ಲ ಜೊತೆಗೆ ಸೇರಿ ಒಂದು ಪೊಲಿಟಿಕಲ್ ಆಕ್ಟಿವಿಸಮ್ ಮಾಡಬೇಕು. ರಾಜ ಪೀಠಿಕೆ. ಇವತ್ತು ನಾವೆಲ್ಲ ಬೇರೆ ಬೇರೆ ಜಾತಿನಲ್ಲಿ ಹುಟ್ಟಿದೀವಿ, ಬೇರೆ ಬೇರೆ ಲಿಂಗಗಳು ಹುಟ್ಟಿದೀವಿ, ಬೇರೆ ಬೇರೆ ಊರುಗಳಿಗೆ, ಧರ್ಮಗಳು ಹುಟ್ಟಿದೀವಿ. ಇದು ಯಾವುದು ನಮ್ಮ ಆಯ್ಕೆ ಅಲ್ಲ. ಅದೇ ಹುಟ್ಟಿದ ಮೇಲೆ ಏನ್ ಮಾಡ್ತೀವಿ ಅದು ನಮ್ಮ ತನ, ಅದು ನಮ್ಮ ಆಯ್ಕೆ. ಹುಟ್ಟಿದ ಮೇಲೆ ನಾವು ಒಂದು ಸಮ ಸಮಾಜಕ್ಕೆ ಒಂದು ಸಮಾನತಾವಾದಿಗಳಾಗಿ ಒಂದು ಸಂವಿಧಾನದ ಸಮಾನತೆ ಒಂದು ಉದ್ದೇಶನ ಎತ್ತಿಡಿಯೋದು ನಮ್ಮ ಮೂಲ ಉದ್ದೇಶ. ಅದು ಆದರ್ಶ ಸಮಾಜ, ಸಮ ಸಮಾಜ. ಅದನ್ನ ಸರಿ ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ನಮ್ಗೆ ನ್ಯಾಯ ಬಹಳ ಮುಖ್ಯ ಆಗುತ್ತೆ. ನ್ಯಾಯ ಅಂದ್ರೆ ಏನು? ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಸೊ ಇತಿಹಾಸನ ಅರ್ಥ ಮಾಡ್ಕೊಂಡು ವೈಜ್ಞಾನಿಕ ಮನೋಭಾವದಲ್ಲಿ ಆರ್ಟಿಕಲ್ ಫಿಫ್ಟಿ ಒನ್. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತ. ನಾನು ಇಪ್ಪತ್ತು ವರ್ಷದ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದ ಸೇವೆ ಮಾಡಬೇಕು ಅಂತ ಬಂದು ರಂಗಭೂಮಿ ಮುಖಾಂತರ ಸೇವೆ ಮಾಡ್ತಾ ಕೆಲವು ಸಿನಿಮಾಗಳಲ್ಲೂ ಭಾಗವಹಿಸಿ ಒಂದು ಹದಿನಾಲ್ಕು ವರ್ಷಗಳಿಂದ ಸತತವಾಗಿ ಕರ್ನಾಟಕದ ಚಳುವಳಿಗಳ ಜೊತೆ ಸೇರಿ ಕೈ ಜೋಡಿಸಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಇವತ್ತು ಶ್ರೀನಿವಾಸಪುರಕ್ಕೆ ಬಂದಿದ್ದೀವಿ. ಎಲ್ಲ ಚಳುವಳಿಯ ಮುಖಂಡರು, ಯುವಕರು, ವಿಚಾರವಂತರು ಎಲ್ಲರಿಂದ ಸೇರಿ ನಾವೆಲ್ಲ ಜೊತೆಗೆ ಸೇರಿ ಒಂದು ಉತ್ತಮವಾದ ಸಭೆ ಮಾಡಿದ್ದೀವಿ. ಆ ಸಭೆಯಲ್ಲಿ ಏನಿದೆ ಅಂದರೆ, ಉದ್ದೇಶ ಏನಂದರೆ, ಒಂದು ಉತ್ತಮ ಸಮಾಜ, ಒಂದು ಉತ್ತಮ ಕರ್ನಾಟಕ ಕಟ್ಟಕ್ಕೆ ಏನೇನು ಮಾಡಬೇಕು, ಹೆಂಗೆ ಯಾವ ದಿಕ್ಕಿನಲ್ಲಿ ಹೋಗಬೇಕು, ಯಾವ ದಾರಿನಲ್ಲಿ, ಯಾವ ಮಾರ್ಗದಲ್ಲಿ ಹೋಗಬೇಕು ಅಂತ ಭಾಳ ಒಳ್ಳೊಳ್ಳೆ ವಿಚಾರಗಳು ನಾನು ಶ್ರೀನಿವಾಸಪುರದ ವಿಚಾರವಂತರಿಂದ, ಹೋರಾಟಗಾರರಿಂದ ವಿಚಾರ ಪಡೆದಿದ್ದೀನಿ, ಸಲಹೆಗಳು ಪಡೆದಿದ್ದೀನಿ. ನಮ್ಮ ವ್ಯಾಖ್ಯಾನದಲ್ಲಿ ಒಂದು ನಿಜವಾದ ಒಂದು ಸಂವಿಧಾನ ಸಮಾಜ, ಒಂದು ಆದರ್ಶ ಸಮಾಜ, ಒಂದು ಉತ್ತಮ ಸಮಾಜ ಅಂದರೆ ಒಂದು ಸಮ ಸಮಾಜ. ಸೊ ಆ ಸಮ ಸಮಾಜ ಕಟ್ಟೋದೇ ನಮ್ಮ ಸಂವಿಧಾನ ಹೇಳೋದು. ಆ ಸಮ ಸಮಾಜ ಅಂದರೆ ಎಲ್ಲ ಹೋರಾಟಗಾರರು ವೈಜ್ಞಾನಿಕವಾಗಿ ಯಾರೇ ಒಂದು ಉತ್ತಮ ಸಮಾಜಕ್ಕೆ ಕೆಲಸ ಮಾಡ್ತಿದ್ರು ಅವರೆಲ್ಲರೂ ಬೇಕಾಗ್ತಾರೆ. ಏಳು ಕೋಟಿ ಕರ್ನಾಟಕ ಜನ ಸೇರಿ ನಾವು ಒಂದು ಸಮ ಸಮಾಜ ಕಟ್ಟಬೇಕು. ಯಾಕಂದರೆ ನಮ್ಮ ಶತ್ರು ಇರೋದು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ. ಆ ವ್ಯವಸ್ಥೆಗೆ ಪರಿವರ್ತನೆಯೇ ಒಂದು ಸಮ ಸಮಾಜ. ಸೊ ನನಗೆ ಇದು ಶ್ರೀನಿವಾಸ್ ಶ್ರೀನಿವಾಸಪುರಕ್ಕೆ ಬರೋದು ಭಾಳ ಖುಷಿಯಾಗಿದೆ. ನಾನು ಇವಾಗಲೇ ಆರು ಮತಕ್ಷೇತ್ರ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಆಗಿರ್ಬೋದು, ಬಂಗಾರಪೇಟೆ, ಕೆ ಜಿ ಎಫ್, ಮುಳಬಾಗಿಲು, ಮಾಲೂರು ಎಲ್ಲ ಕಡೆ ನಾವು ಸಭೆಗಳು ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಮುಂದಿನ ನೆಕ್ಸ್ಟು ನಾವು ಚಿಕ್ಕಬಳ್ಳಾಪುರಕ್ಕೆ ಹೊರಟಿದ್ದೀವಿ. ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದಲ್ಲೂ ನಾವು ಒಂದು ಸಮಾನತೆ ಸಭೆ ಮಾಡಿ ಕರ್ನಾಟಕದ ಭವಿಷ್ಯ, ನಮಗಾಗಿರೋ ಅನ್ಯಾಯಗಳಾಗದೇ ಇರಂಗೆ ಮುಂದಿನ ತಲೆಮಾರುಗಳಿಗೆ ಒಂದು ಉತ್ತಮ ಸಮಾಜ ಕಟ್ಟೋದು ನಮ್ಮ ಉದ್ದೇಶ ಆಗಿದೆ. ಸೊ ನನಗೆ ಇವತ್ತು ಭಾಳ ಸಂತೋಷ ಆಗಿದೆ. ಶ್ರೀನಿವಾಸಪುರಕ್ಕೆ ಬರೋಕ್ಕೆ ಭಾಳ ಖುಷಿಯಾಗಿದೆ.
ಸರ್, ಈಗ ತಾವು.